Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು ನಾನು. ಸಂಜೆ rangoli ಬಿಡ್ತಾ ಇದ್ದೀನಿ, ಬೆಳಗ್ಗೆ rangoli ಬಿಡಿಸ್ಲಿಲ್ಲ. ಯಾಕಂದರೆ ಅದು ಏನಾಯಿತು ಅಂದರೆ, ಗುರುವಾರದ ದಿನ ರಾತ್ರಿ, ಅಂದರೆ ಗುರುವಾರ ನಾನು ಕೃಷಿ ಮೇಳ ಹೋಗಿದ್ದೆ ಅಲ್ಲ, ಅಲ್ಲಿ ಸ್ವಲ್ಪ ಅದು ಇದು ಚೆನ್ನಾಗಿ ತಿನ್ಕೊಂಬಂದ್ಬಿಟ್ಟಿದ್ದೆ ಅಲ್ಲ. ಅಂದರೆ ಪಾನಿಪುರಿ ಮತ್ತು ಹಲಸಿನಕಾಯ್ದು ಬಿರಿಯಾನಿ ಎಲ್ಲನೂ ಚೆನ್ನಾಗಿ ತಿಂದ್ಬಿಟ್ಟಿದ್ದೆ. ಅದು ಶೇಂಗಾ ಹೋಳಿಗೆ ಎಲ್ಲನೂ. ಅದು ಏನಾಯಿತೋ ಗೊತ್ತಿಲ್ಲ, ಅದು ರಾತ್ರಿ ನನಗೆ ಲೂಸ್ ಮೋಷನ್ನೇ ಸ್ಟಾರ್ಟ್ ಆಯಿತು. ಹಾಗಾಗಿ ಸ್ವಲ್ಪ ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ. ಸರಿಯಾಗಿ ನಿದ್ದೆ ಆಗದಿದ್ದರಿಂದ ಬೆಳಗ್ಗೆ ಎದ್ದಿದ್ದು ಲೇಟ್ ಆಗೋಯಿತು. ಎದ್ದಾಗಲೇ ನಾನು ಏಳುವರೆ ಟೈಮ್ ಆಗಿಬಿಟ್ಟಿತ್ತು. ಇನ್ನು ಏಳುವರೆಗೆ ಎದ್ದು ನಾನು ಮನೆ ಕೆಲಸಗಳನ್ನು ಮುಗಿಸ್ಕೊಂಡು ಇನ್ನು ಪೂಜೆ ಮಾಡಿ ತಿಂಡಿ ಎಲ್ಲ ಮಾಡಿ ಎಲ್ಲ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಬೆಳಗ್ಗೆ ಮನೆ ಕ್ಲೀನ್ ಮಾಡೋದು, ಪೂಜೆ ಅವೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸಂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಯಾಕಂದರೆ ಸ್ವಲ್ಪ ಸುಸ್ತು ಕೂಡ ಆಗ್ತಾಯಿತ್ತು. ಹಾಗಾಗಿ ಅದಕ್ಕೆ ಇವಾಗ ನಾನು ಸಂಜೆ ಮೇಲೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸಂಜೆ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ಆಚೆನೂ ಎಲ್ಲ ಒರೆಸಿದ್ದೀನಿ. ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಸ್ನಾನ ಕೂಡ ಮುಗಿಸ್ಬಿಟ್ಟು ಆಮೇಲೆ ನಾನೀಗ rangoli ಬಿಡಿಸ್ಕೊತಾ ಇರೋದು. ಸಿಂಪಲ್ಲಾಗಿ ಒಂದು rangoli design. ತುಂಬ ಜನ ನನ್ನ rangoli ಡಿಸೈನ್ನ ಇಷ್ಟಪಡ್ತಾರೆ, ತುಂಬ ಕೇಳ್ತಾ ಇರ್ತಾರೆ ಜಾಸ್ತಿ ರಂಗೋಲಿಗಳನ್ನ ಹಾಕಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ಎಲ್ಲ ವ್ಲಾಗ್ಗಳಲ್ಲೂ ಕೂಡ ನಾನು ರಂಗೋಲಿನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನನ್ನಿಂದ ಎಷ್ಟು ಸಾಧ್ಯ ಅಷ್ಟು ಕೂಡ. ಇವತ್ತೊಂದು ಸಿಂಪಲ್ಲಾಗಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. rangoli ಇದು ಕೂಡ ಬೇರೆ ಇದರಲ್ಲೇ ನೋಡಿದ್ದಿದ್ದು, ನಾನು ನೋಡಿಬಿಟ್ಟು ಅದನ್ನು ಬಿಡಿಸೋಣ ಅಂತ ಟ್ರೈ ಮಾಡಿದ್ದು. ಅವರು ಏನು ನವಿಲು ಥರ ಬಿಡಿಸಿದ್ರೆ ನಾನು ಅದನ್ನು ಕೋಳಿ ಥರ ಮಾಡಿಬಿಟ್ಟಿದ್ದೀನಿ ರಂಗೋಲಿನ. ನನಗೆ ನಗು ಬರ್ತಾಯಿತ್ತು. ಒಟ್ನಲ್ಲಿ rangoli ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡ್ದಿರಾ, ಓಕೆನಾ? ನೀವು ಕೂಡ ಟ್ರೈ ಮಾಡಿ ರಂಗೋಲಿನ, ಚೆನ್ನಾಗೇ ಇತ್ತು. ಆದರೆ ಅದು ಏನು ನವಿಲು ಹೋಗ್ಬಿಟ್ಟು ಕೋಳಿ ಥರ ಆಗ್ಬಿಟ್ಟಿತ್ತು ಅಷ್ಟೇನೆ. ನನಗೆ ನಗುನೇ ಬರ್ತಾಯಿತ್ತು rangoli ಬಿಡಿಸಿ ಆದಮೇಲೆ ನೋಡಿ ನೋಡಿ ನಾನೇ ನಗ್ತಾ ಇದ್ದೆ. ಇನ್ನು rangoli ಕೂಡ ಎಲ್ಲ ಬಿಡಿಸಿ ಆದಮೇಲೆ ಇನ್ನು ಮನೆ ಕೆಲಸ ಎಲ್ಲ ಮುಗ್ದಿತ್ತು ಅಲ್ಲ, ಇನ್ನು ದೇವರಿಗೆ ಪೂಜೆ ಮಾಡಬೇಕಿತ್ತು. ಆದರೆ ನಾನು ಈ ವಾರ ನಾನು ಪೂಜೆ ಐಟಮ್ಸ್ ಎಲ್ಲ ಏನು ತೊಳಿಲೇ ಇಲ್ಲ, ಗುರುವಾರ ಕೂಡ ತೊಳಿಲಿಲ್ಲ. ಯಾಕಂತಂದರೆ ಇನ್ನು ಸೋಮವಾರ ಕಾರ್ತಿಕ್ ಸೋಮವಾರ ಬರುತ್ತೆ ಅಲ್ವಾ, ಕೊನೆ ಸೋಮವಾರ. ಹಾಗಾಗಿ ಎಲ್ಲ ಒಂದೇ ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅವತ್ತೇ ಅಂತಂದ್ಬಿಟ್ಟು ಹಾಗೆ ದೀಪ ಹಚ್ಚಿದ್ದು ಅಷ್ಟೇನೆ.
ಅದಕ್ಕೆ ಏನು ದೇವ್ರ ಸಾಮಾನೆಲ್ಲ ತೊಳೆಯೋ ಕೆಲಸ ಏನು ಇರಲಿಲ್ವಲ್ಲ, ಹಾಗಾಗಿನೇ ಸಂಜೆ ದೀಪ ಹಚ್ಚೋಣ ಬಿಡು ಅಂತ ಸುಮ್ಮನಾಗಿದ್ದಿದ್ದು. ಇನ್ನು ಬಾಗ್ಲ ಹತ್ರನೂ ಒಂದು rangoli ಬಿಡಿಸ್ಕೊಂಡಾದ್ಮೇಲೆ ತುಳಸಿ ಗಿಡದ ಹತ್ರನೂ ಈ ಥರ ಒಂದು rangoli ಬಿಡಿಸ್ಕೊಂಡೆ. ಇದು ಕೂಡ ನನಗೇನೋ ಒಂದು rangoli ಬಿಡಿಸ್ಬೇಕು ಅಂತ ಹೋದೆ, ಅದು ಬಿಡಿಸ್ತಾ ಬಿಡಿಸ್ತಾ ಇನ್ನೇನೋ ಒಂದು rangoli ಆಗೋಯ್ತು. ಆದರೆ ಅದು ಕೂಡ ಚೆನ್ನಾಗೇ ಕಾಣಿಸ್ತು. ಯಾವುದು ಡಿಸೈನ್ ಕೂಡ ಇದನ್ನು ನಾನು ಯೋಚನೆ ಮಾಡೇ ಇರಲಿಲ್ಲ. ಸಡನ್ನಾಗಿ ಬಿಡಿಸೋವಾಗ ನಾನು ಏನೋ ಒಂದು ಡಿಸೈನ್ನ ಅಂದ್ಕೊಂಡು ಬಿಡಿಸೋದಕ್ಕೆ ಬಂದಿದ್ದು, ಅದು ಏನೋ ಒಂದು ಆಗಿದ್ದಕ್ಕೆ ಈ ಥರ ಆಯಿತು rangoli. ಕೊನೆಗೆ ನೋಡೋದಕ್ಕೆ ಚೆನ್ನಾಗೇ ಕಾಣಿಸ್ತಾ ಇತ್ತು. ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು rangoli ಎಲ್ಲ ಬಿಡಿಸ್ಕೊಂಡಿದ್ದಾಯಿತು. ಈ ಥರ ಇದೆ ನಮ್ಮ ತುಳಸಿ ಗಿಡದ rangoli, ನಮ್ಮ ಬಾಗ್ಲತ್ರ ಇರೋ rangoli. Rangoli ಚೆನ್ನಾಗೇ ಇದೆ, ಆದರೆ ಅದು ನವಿಲಾಗಲಿಲ್ಲ, ಕೋಳಿ ಆಗೋಯ್ತಲ್ಲ, ಅದಕ್ಕೆ ನನಗೆ ನಗು ಬರ್ತಾ ಇತ್ತು. ನನಗೆ ಇವಾಗಲೂ ಅದನ್ನ ನೋಡ್ತಾ ಇದ್ರೆ ನಗುನೇ ಬರ್ತಾ ಇದೆ. ಸರಿ, ಇನ್ನು ಪೂಜೆಗೆಲ್ಲ ಅಂದರೆ ಒಣಗಿರೋ ಹೂವೆಲ್ಲ ತೆಗೆದು ಧೂಳೆಲ್ಲ ಒರೆಸ್ಕೊಂಡು ಹೂವು ಹಾಕ್ಬಿಟ್ಟು ದೀಪ ಹಚ್ತಾ ಇದ್ದೀನಿ ಅಷ್ಟೇ. ಇನ್ನು ಇನ್ನೇನು ಮಾಡಿಲ್ಲ. ಒಂದೇ ಸರಿ ಸೋಮವಾರ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇನ್ನು ಕಾರ್ತಿಕ್ ಸೋಮವಾರ ಕೊನೆ ಸೋಮವಾರ ಅಲ್ವಾ, ಹಾಗಾಗಿ ಕಾರ್ತಿಕ್ ಸೋಮವಾರ ಮಾಡಬೇಕು. ಇನ್ನು ದೀಪ ಎಲ್ಲ ಹಚ್ಚೋದಿರುತ್ತೆ. ಕೆಲವರು ಕೊನೆ ಅಂದರೆ ಕಿರು ದೀಪಾವಳಿ ಅಂತ ಮಾಡ್ತಾರೆ ಅಲ್ವಾ, ಅದನ್ನು ಈ ಟೈಮಲ್ಲೇ ಮಾಡ್ತಾರೆ. ಕಾರ್ತಿಕ್ ಸೋಮವಾರ ದಿನವೂ ಮಾಡ್ತಾರೆ ಅಥವಾ ಅಮಾವಾಸ್ಯೆ ದಿನವೂ ಮಾಡ್ತಾರೆ. ಕೊನೆ ಶ ಕಾರ್ತಿಕ್ ಸೋಮವಾರನೇ ಕಿರು ದೀಪಾವಳಿ ಅಂತ ಮಾಡೋದು ಕೆಲವರು. ನಮ್ಮದು ದೀಪಾವಳಿ ಮೊದಲನೇ ಅಂದರೆ ದೊಡ್ಡ ದೀಪಾವಳಿನೇ ಆಗೋಯ್ತು, ಇದೇನು ನಮಗೆ ಲೆಕ್ಕಕ್ಕಿಲ್ಲ. ಆದರೆ ಕೊನೆ ಸೋಮವಾರ ಅಲ್ವಾ, ಮಾಡಲೇಬೇಕು. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಬೇಕು, ಅಲ್ಲೂ ಕೂಡ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ಹೇಳಿದ್ದೆ ಫಸ್ಟ್ ವ್ಲಾಗಲ್ಲೇನೆ, ಒಂದು ಕಾರ್ತಿಕ ಸೋಮವಾರ ಆದರೂ ಕೂಡ ನಾನು ಹೋಗಿ ದೀಪ ಹಚ್ಚಿ ಬರ್ತೀನಿ ಅಂತ. ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಜನ ಇರ್ತಾರೆ ದೇವಸ್ಥಾನದಲ್ಲಿ, ಏನು ಮಾಡೋದು ಏನೋ ಗೊತ್ತಿಲ್ಲ, ನೋಡೋಣ. ಆದರೆ ಹೋಗಿ ಹಚ್ಬಿಟ್ಟು ಬರ್ತೀನಿ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇನ್ನು ಕಡಲೆಕಾಯಿ ಪರ್ಸೆ ಕೂಡ ನಡೀತಿದೆ ಅಲ್ವಾ, ಆ ಥರ ಇದು ಕೂಡ ಅಂದರೆ ಇಲ್ಲಿ ನಮ್ಮ ದೇವಸ್ಥಾನದ ಹತ್ರನೂ ಅದು ಮಾಡ್ತಾರೆ. ಅವತ್ತಿನ ದಿನ ಕೊನೆಯ ಸೋಮವಾರದ ದಿನ ಕಡಲೆಕಾಯಿ ಪರ್ಸೆ ಥರ ಮಾಡ್ತಾರೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಬೇಕು ಏನು ಮಾಡ್ತಾರೆ ಅಂದ್ಬಿಟ್ಟು. ಅಂದರೆ ದೇವಸ್ಥಾನದಲ್ಲಿ ಕೊಡ್ತಾರೆ ಕಡಲೆಕಾಯಿ ಎಲ್ಲನೂ, ಆದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಎಲ್ಲ ದೂಕಾಡ್ಕೊಂಡು ಆ ಕಡಲೆಕಾಯಿಗೋಸ್ಕರ ಕಿತ್ತಾಡ್ತಿರ್ತಾರೆ. ಅದಕ್ಕೆ ನಾನು ಯಾವತ್ತೂ ತಗೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರೋದಷ್ಟೇನೆ. ಅದು ಏನಾಗುತ್ತೋ, ದೀಪ ಹಚ್ಚಕ್ಕಂತೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ದೇವ್ರ ದರ್ಶನ ಮಾಡಿ ಬರಬೇಕು. ಆದರೆ ಬೆಳಗ್ಗೆನೆ ಹೋಗಿ ಬಂದ್ಬಿಡಬೇಕು, ಸಂಜೆ ಹೋದರೆ ಜನ ಜಾಸ್ತಿ ಆಗ್ಬಿಡ್ತಾರೆ. ನೋಡೋಣ, ಅದು ಕೂಡ ನಾನು ಶೇರ್ ಮಾಡ್ಕೊತೀನಿ ಸೋಮವಾರ. ಸದ್ಯಕ್ಕೆ ಇವತ್ತು ಮನೆಯಲ್ಲಿ ಶುಕ್ರವಾರದ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಶುಕ್ರವಾರದ ಪೂಜೆ ಅಂದರೆ ಮಾಡಿದ್ಮೇಲೆ ಇನ್ನು ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ಶುಕ್ರವಾರ. ಇನ್ನು ಅದನ್ನು ನಾನು ಶನಿವಾರ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡಿದ್ದು. ಇನ್ನು ಶನಿವಾರದ ದಿನ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಬೆ ಎದ್ದುಬಿಟ್ಟು ಆಚೆ ಬಂದು ನೋಡಿದೆ, ಸಿಕ್ಕಾಪಟ್ಟೆ ಮಂಜು ಬೀಳೋ ಥರ, ಅಂದರೆ ಇವಾಗಲೇ ಹಿಮ ಬೀಳೋ ಥರ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ.
ಸ್ವೆಟರ್ ಇಲ್ಲದೆ ಆಚೆನೇ ಬರೋಕ್ಕಾಗಲ್ವೇನೋ ಅನ್ನೋ ಥರ ಆಗ್ತಾಯಿತ್ತು, ಅಷ್ಟು ಚಳಿ ಆಗ್ತಾಯಿತ್ತು ಬೆಳಗ್ಗೆ ಬೆಳಗ್ಗೆನೇ. ಹಾಗಾಗಿ ಜರ್ಕಿನ್ ಹಾಕ್ಕೊಂಡೇ ಇದ್ದೀನಿ, ಬಿಸಿಲು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೆ, ಆ ಥರ ಆಗ್ಬಿಟ್ಟಿತ್ತು. ಇನ್ನು ಆಚೆ ಸ್ವಲ್ಪ ಗಿಡಗಳನ್ನ ನೋಡ್ತಾ ಇದ್ದೆ, ಅದರಲ್ಲೆಲ್ಲ ಒಂಚೂರು ಒಣಗಿರೋ ಎಲೆಗಳಿದ್ವು, ಹಾಗಾಗಿ ಎಲೆಗಳನ್ನೆಲ್ಲ ತೆಗ್ದಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಓಡಾಡ್ಕೊಂಡಿದ್ದೆ. ಸರಿ, ಇನ್ನು ಸ್ವಲ್ಪ ಹೊತ್ತು ವಾಕಿಂಗ್ ಆದರೂ ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಮನೆ ಮೇಲೆ ಹೋದೆ. ಯಾಕಂದರೆ ತುಂಬ ದಿನ ಆಗೋಯ್ತು ಈ ನಡುವೆ ನಾನು ವಾಕಿಂಗ್ ಏನು ಮಾಡ್ತಾ ಇಲ್ಲ, ಸ್ವಲ್ಪ ಲೇಜಿ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೇನೆ. ಒಂಚೂರು ಆ್ಯಕ್ಟಿವ್ ಆಗಬೇಕು, ಮತ್ತೆ ನನ್ನ ರೊಟೀನ ಸ್ಟಾರ್ಟ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಆದಷ್ಟೂ ಒಂದು ಕರೆಕ್ಟಾಗಿತ್ತು ನನ್ನ ರೊಟೀನೆಲ್ಲ ಒಂದು ಕಡೆಯಿಂದನೂ ವೆಯ್ಟ್ ಲಾಸ್ ಮಾಡೋ ತನಕ. ಯಾವಾಗ ವೆಯ್ಟ್ ಲಾಸ್ ಆಯಿತು ಆವಾಗ ಎಲ್ಲನೂ ಬಿಟ್ಬಿಟ್ಟು ಮತ್ತೆ ಸೋಮಾರಿ ಆಗೋಗ್ಬಿಟ್ಟೆ ನಾನು. ಕರೆಕ್ಟ್ ಟೈಮ್ಗೆ ಎದ್ದೇಳ್ತಾ ಇಲ್ಲ, ಕರೆಕ್ಟ್ ಟೈಮ್ಗೆ ಮಲಗ್ತಾ ಇಲ್ಲ, ಕರೆಕ್ಟ್ ಟೈಮ್ಗೆ ಊಟ ಮಾಡ್ತಾ ಇಲ್ಲ, ಎಲ್ಲನೂ ಮಿಕ್ಸ್ ಆಗೋಗ್ಬಿಟ್ಟಿದೆ ಇವಾಗಂತೂ. ಅದಕ್ಕೆ ಸರಿ ಸ್ವಲ್ಪ ಒಂದೊಂದನ್ನೇ ಒಂದೊಂದನ್ನೇ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸದ್ಯಕ್ಕೆ ಮನೆ ಮೇಲೇ ವಾಕ್ ಮಾಡ್ತಾ ಇದ್ದೀನಿ, ಪಾರ್ಕ್ಗೆಲ್ಲ ಏನೂ ಹೋಗ್ತಾ ಇಲ್ಲ. ಈ ಚಳಿನಲ್ಲಿ ಎದೊಳೋದೇ ಕಷ್ಟ ಆಗ್ತಾ ಇದೆ, ಇನ್ನು ಪಾರ್ಕಿಗೆ ಹೋಗಬೇಕು ಅಂದರೆ ಇನ್ನೂ ಕಷ್ಟನೇ. ಅಲ್ಲಂತೂ ಜಾಸ್ತಿ ಥಂಡಿ ಇರುತ್ತೆ ಪಾರ್ಕಿಗೆ ಹೋದರೆ. ಆದರೆ ನೋಡೋಣ, ಟ್ರೈ ಮಾಡ್ತೀನಿ ನೆಕ್ಸ್ಟು ಹೋಗೋದಕ್ಕೆ. ಸದ್ಯಕ್ಕಂತೂ ಮನೆ ಮೇಲೆ ವಾಕಿಂಗ್ ಮಾಡ್ತಾ ಇದ್ದೀನಿ. ಹಾಗಾಗಿ ಬಂದು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದೆ, ಓಡಾಡ್ಕೊಂಡು ಇದ್ಬಿಟ್ಟು ಆಮೇಲೆ ಹೋಗಿ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಾಕಿಂಗ್ನ ಮಾಡಿದೆ. ಒಂದು ಅರ್ಧ ಗಂಟೆವರೆಗೂ ಮಾಡಿದ್ದೀನಿ ವಾಕಿಂಗ್ನ, ತುಂಬ ಹೊತ್ತು ಏನು ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ತಂಪಾಗಿರುತ್ತೆ ಎಲ್ಲ ವಾತಾವರಣ, ಸ್ವಲ್ಪ ಆಚೆ ಎಲ್ಲ ಪಕ್ಷಿಗಳನ್ನ, ಗಿಡ ಮರಗಳಂತೂ ಕಾಣಿಸಲ್ಲ ನಮ್ಮ ಏರಿಯಾದಲ್ಲಿ, ಬರೀ ಬಿಲ್ಡಿಂಗ್ಗಳೇ ಕಾಣಿಸ್ತವೆ ಸುತ್ತಮುತ್ತ. ಸ್ವಲ್ಪ ಪಕ್ಷಿಗಳನ್ನ ನೋಡಿಕೊಂಡು ಅದ್ರ ಸೌಂಡ್ಗಳನ್ನೆಲ್ಲ ಕೇಳಿಸ್ಕೊಂಡು ಬೆಳಗ್ಗೆ ಬೆಳಗ್ಗೆ ಒಂಥರ ಚೆನ್ನಾಗಿರುತ್ತೆ, ತಂಪಾಗಿ ಹಿಂಪಾಗಿ ಕೇಳಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದೆ. ಆಮೇಲೆ ಇನ್ನು ಬಂದ ಮೇಲೆ ಏನಾದರೂ ಅಂದರೆ ತಿಂಡಿಗೆ ರೆಡಿ ಮಾಡಬೇಕು ಅಲ್ಲ, ತಿಂಡಿಗೆ ಸದ್ಯಕ್ಕೆ ನಮ್ಮಮ್ಮ ಇಡ್ಲಿ ದೋಸೆ ಹಿಟ್ಟು ನೆನ್ನೆದು ಮಾಡಿದ್ದು, ಇನ್ನೂ ದೋಸೆ ಹಿಟ್ಟಿತ್ತು. ದೋಸೆಗೆ ಹಾಕ್ಕೊಂಡ್ರೆ ನಮಗೆ ಎರಡು ದಿನಕ್ಕಾಗತ್ತೆ. ಫಸ್ಟ್ ದಿನ ದೋಸೆ ಮಾಡ್ಕೊಂಡು ಎರಡನೇ ದಿನ ಇಡ್ಲಿನೋ ಅಥವಾ ಮತ್ತೆ ದೋಸೆನೋ, ಒಟ್ಟಲ್ಲಿ ಎರಡು ದಿನಕ್ಕಾಗೋ ಥರನೇ ಹಾಕಿರ್ತಾರೆ. ಅದಕ್ಕೆ ಇಡ್ಲಿ ಇದೆ, ಚಳಿಗೆ ಬಿಸಿ ಬಿಸಿಯಾಗಿ ಇಡ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ, ಇಡ್ಲಿ ಹಾಕ್ಬಿಡೋಣ ಅಂತಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಇಡ್ಲಿಗೆ ಹಾಕಕ್ಕೆ ಹೇಳ್ದೆ, ನಮ್ಮ ಅಮ್ಮನಿಗೆ ಹಾಕಕ್ಕೆ ಹೇಳ್ದೆ. ಇಡ್ಲಿಗೆ ಚಟ್ನಿ ಯಾವಾಗಲೂ ಚಟ್ನಿನೇ ಮಾಡ್ತೀವಿ ಅಲ್ಲ, ಇವತ್ತು ಸಾಂಬಾರು ಮಾಡ್ಕೊಂಬಿಡೋಣ, ಸಾಂಬಾರು ಮಾಡ್ಕೊಂಡ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಳೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಇರಲಿಲ್ಲ, ಹಾಗಾಗಿ ತರಿಸ್ಕೊಂಡೆ ಟೊಮೆಟೊ ಕೊತ್ತಂಬರಿ ಎಲ್ಲನೂ. ಖಾಲಿಯಾಗಿದೆ ತರಕಾರಿ ಎಲ್ಲ, ಏನು ತಂದಿಲ್ಲ ಇನ್ನು. ನಮ್ಮದು ತರಕಾರಿ ಪರ್ಚೇಸಿಂಗ್ ಎಲ್ಲನೂ ಭಾನುವಾರನೇ ಅಲ್ವಾ, ಮಧ್ಯದಲ್ಲಿ ಹೋಗಲ್ಲ ನಾನು ತರಕಾರಿ ತರೋಕ್ಕೆ. ಭಾನುವಾರ ಒಂದ್ಸರಿ ತಂದಿಟ್ಕೊಂಡ್ರೆ ವಾರ ಪೂರ್ತಿ ಆಗಿಬಿಡುತ್ತೆ. ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಂದ್ಕೊತೀನಿ ನಾನು.
ಇನ್ನು ಅದಕ್ಕೆ ಎಷ್ಟಿತ್ತೋ ನಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ತರಿಸ್ಕೊಂಡೆ. ಒಂದೇ ಒಂದು ಇತ್ತು ಟೊಮೆಟೊ, ನಮ್ಮ ಅಮ್ಮನಿಗೆ ಹೇಳಿ ತರಿಸ್ಕೊಂಡೆ ಇಲ್ಲೇ ಅಂಗಡಿನಲ್ಲಿ ಟೊಮೆಟೊ ಕೊತ್ತಂಬರಿನ ತರಿಸ್ಕೊಂಡು ಇನ್ನು ಬೇಳೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊತೀನಿ. ಬೇಳೆ ಸಾಂಬಾರು ಇಡ್ಲಿಗೂ ಚೆನ್ನಾಗಿರುತ್ತೆ, ಮತ್ತು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಬೇಳೆ ಸಾಂಬಾರೇ ಮಾಡ್ಕೊಂಬಿಡೋಣ ಅಂತ. ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ ಇಡ್ಲಿಗೆ ಸಾಂಬಾರೆಲ್ಲನೂ, ನಾನು ತಿನ್ನಲ್ಲ ಇಡ್ಲಿ ಸಾಂಬಾರನ್ನ. ಆದರೆ ಏನೋ ಇವತ್ತು ತಿನ್ನೋಣ ಅಂತ ಅನ್ನಿಸ್ತು. ಬಿಸಿ ಬಿಸಿಯಾಗಿ ಇಡ್ಲಿಗೆ ಬಿಸಿ ಬಿಸಿಯಾಗಿ ಸಾಂಬಾರು ಮಾಡಿಕೊಂಡ್ರೆ ಚಳಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದು. ನಾನು ಎಲ್ಲೇ ಹೋದ್ರೂ ಹೋಟ್ಲಲ್ಲಾದರೂ ಕೂಡ ಅಷ್ಟೇನೆ, ನಾನು ಸಾಂಬಾರನ್ನ ಹಾಕಿಸ್ಕೊಳ್ಳಲ್ಲ. ಸೈಡಲ್ಲಿ ಅಂದರೆ ಒಂದು ಬಟ್ಲಲ್ಲಿ ತೊಗೊತೀನಿ, ಡಿಪ್ ಮಾಡಿಸ್ಕೊಂಡು ನಾನು ತೊಗೊಳಕ್ಕೆ ಹೋಗಲ್ಲ. ನನಗೆ ಇಷ್ಟ ಆಗಲ್ಲ ಸಾಂಬಾರು ಇಡ್ಲಿ. ಚಟ್ನಿನಲ್ಲಿ ತಿಂದ್ರೇ ನನಗೆ ಇಡ್ಲಿ ತಿಂದಂಗೆ ಅನಿಸೋದು. ಆದರೆ ಇವತ್ತು ಯಾಕೋ ಚಟ್ನಿ ಬೇಡ ಅಂದ್ಬಿಟ್ಟು ಬೇಳೆ ಸಾಂಬಾರು ಮಾಡ್ತಾ ಇರೋದು. ಇನ್ನು ಬೇಳೆ ಸಾಂಬಾರಿಗೆ ನಾನು ಒಂದು ಕಪ್ಪು ತೊಗರಿಬೇಳೆ, ಒಂದು ಅರ್ಧ ಕಪ್ಪು ಹೆಸರು ಬೇಳೆನ ತಗೊಂಡು ತೊಳೆದು ಇಟ್ಕೊಂಡಿದ್ದೀನಿ ನೀರು ಹಾಕಿ. ಈಗ ಅದಕ್ಕೆ ಒಂದು ಮೂರು ಹುಳಿ ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಐದಾರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊತಾ ಇದ್ದೀನಿ ಬೇಯಿಸೋದಕ್ಕೆ. ಕರಿಬೇವು ಮೊದಲೇ ಹಾಕ್ಕೊಂಡ್ರೆ ನಾನು ಫಸ್ಟ್ ಒಂದು ವೀಡಿಯೋದಲ್ಲೇ ಹೇಳಿದ್ದೆ, ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕಿಬಿಟ್ಟು, ಬೇಳೆ ಬೇಯಬೇಕು ಅಲ್ಲ, ಉಪ್ಪು ಹಾಕಿದ್ದೀವಿ ಅಂದರೆ ಬೇಳೆ ಬೇಯಲ್ಲ, ಹಾಗಾಗಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ವಿ ಅಂದರೆ ಅಡುಗೆ ಎಣ್ಣೆನ ಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಹಾಗಾಗಿ ಅಡುಗೆ ಎಣ್ಣೆನ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಮೂರು ವಿಷಲ್ ತೆಗೆದ್ರೆ ಆಗೋಗ್ಬಿಡುತ್ತೆ. ಇನ್ನು ವಿಷಲ್ ಆದಮೇಲೆ ಮತ್ತೆ ಅದನ್ನು ತೆಗೆದ್ಬಿಟ್ಟು ಅದನ್ನು ನೀರು ಬೊಗಸ್ಕೊಬೇಕು. ನೀರು ತೆಗೆದ್ಬಿಟ್ಟು ಮಸಿಬೇಕಾಗತ್ತೆ. ನೀಟಾಗಿ ಮಸ್ತ್ಬಿಟ್ಟು ನೀರು ಹಾಕಿ ಒಗ್ಗರಣೆ, ಅಂದರೆ ನೀರು ಹಾಕಿ ಒಂದ್ಸರಿ ಕುದಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಕುದಿಸ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಾಂಬಾರು ತಿಕ್ನೆಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕೊಬೋದು, ಗಟ್ಟಿಯಾದರೂ ಮಾಡ್ಕೊಬೋದು, ತೆಳುವಾದರೂ ಮಾಡ್ಕೊಬೋದು. ಇಡ್ಲಿಗೆ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ, ಜಾಸ್ತಿ ಗಟ್ಟಿ ಸಾಂಬಾರಾದರೆ ತಿನ್ನೋದಕ್ಕೆ ಅಷ್ಟು ಚಂದ ಅನಿಸಲ್ಲ. ಯಾಕಂದರೆ ಅದು ಬೇಳೆ ಹಾಕಿ ಮಾಡಿರೋದ್ರಿಂದ ಒಂಥರ ಒಂಥರ ಎಗಟು ಅಂತ ಅನಿಸುತ್ತೆ. ತುಂಬ ಬೇಳೆ ಬೇಳೆ ತಿಂದರೆ ಒಂಥರ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಲ್ಲ, ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ನಾನು ಕುಕ್ಕರ್ನ ಇಟ್ಬಿಟ್ಟು ಅದು ವಿಷಲ್ ಆದಮೇಲೆ ಹೋಗಿ ನಾನು ಕೂಡ ಫ್ರೆಶಪ್ ಆಗಿ ಬಂದೆ, ರೆಡಿ ಆಗಿಬಿಟ್ಟು ಬಂದು ಇವಾಗ ನಾನು ಅದನ್ನು ಕುಕ್ಕರ್ನ ವಿಷಲ್ ಇಳ್ದಿತ್ತು ಅಲ್ಲ, ಓಪನ್ ಮಾಡಿ ಅದರಲ್ಲಿರೋ ನೀರು ತೆಗೆದ್ಬಿಟ್ಟು ಮಸ್ತ್ ಮಸಿತೀನಿ. ಈಗ ಅದನ್ನು ಮಸ್ತ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇನೆ, ಸಾಂಬಾರು ರೆಡಿ ಆಗಿಬಿಡುತ್ತೆ.
ಇನ್ನು ಬೇಳೆನ ಮಸ್ತ್ಕೊಂಡಾದಮೇಲೆ ಅದನ್ನು ಮತ್ತೆ ಸ್ಟವ್ ಹಚ್ಬಿಟ್ಟು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಇವಾಗಲೇನೆ. ಕೊತ್ತಂಬರಿ ಸೊಪ್ಪು ಅದು ಫಾರಮ್ದಂತ ಅನಿಸುತ್ತೆ, ಸ್ಮೆಲ್ಲೇ ಇಲ್ಲ. ನಾಟಿದಾದರೆ ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಸಾಂಬಾರಲ್ಲಿ. ಇದು ಫಾರಮ್ದು ಅಂತ ಅನಿಸುತ್ತೆ, ಸರಿಯಾಗಿ ಅಷ್ಟು ಗಮ್ ಅಂತ ಇರಲ್ಲ. ಆದರೂ ಇನ್ನೇನು ಮಾಡೋಕ್ಕಾಗತ್ತೆ, ಕೊತ್ತಂಬರಿ ಹಾಕ್ತೆ ಹೋದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹಾಕಿದೆ ಅದನ್ನೇ. ಹಾಕಿಬಿಟ್ಟು ಒಂದ್ಸರಿ ಚೆನ್ನಾಗಿ ಕುದಿಸ್ಬಿಟ್ಟು ಅದು ಕುದಿ ಬಂದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದು. ಒಗ್ಗರಣೆಗೆ ಮಾಮೂಲಿಯಾಗಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಹಿಂಗು ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಬೇಳೆ ಅಲ್ವಾ, ಹಾಗಾಗಿ ಹಿಂಗು ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹಿಂಗು ಹಾಕ್ತೀನಿ. ಹಿಂಗು ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಸಾಂಬಾರ್ದು, ಅದಕ್ಕೇನೆ ಹಾಕ್ಬಿಟ್ಟು ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಒಗ್ಗರಣೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಇದನ್ನೇ ದಾಲ್ ಗಟ್ಟಿಯಾಗಿ ಮಾಡ್ಕೊಂಬಿಟ್ಟು ಇದನ್ನು ಗೀ ರೈಸ್ಗೆ ಎಲ್ಲ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ದಾಲ್. ಇದು ಸೇಮ್ ಹಿಂಗೆ ಮಾಡೋದು ದಾಲು, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಬೇಕು ಅಷ್ಟೇನೆ. ಬೇಕಿದ್ರೆ ಇದಕ್ಕೆ ಶುಂಠಿ ಎಲ್ಲ ತುರಿದಾಕೊಬೋದು, ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಅವೆಲ್ಲ ಏನು ಹಾಕ್ತಾ ಇಲ್ಲ, ಇಷ್ಟೇನೆ ಬೇಳೆ ಸಾಂಬಾರು. ಇದನ್ನು ಒಗ್ಗರಣೆ ಮಾಡಿಕೊಂಡ್ರೆ ಆಗೋಯ್ತು. ಬಿಸಿ ಬಿಸಿ ಇಡ್ಲಿಗೆ ಬಿಸಿ ಬಿಸಿ ಬೇಳೆ ಸಾಂಬಾರು ಹಾಕೊಂಡು ತಿಂತಾಯಿದ್ರೆ ಹೆಂಗಿರುತ್ತೆ ಗೊತ್ತಾ ಚಳಿನಲ್ಲಿ, ನಿಜವಾಗ್ಲೂ ಸಖತ್ತಾಗಿತ್ತು ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿತ್ತು. ನಾನು ಹೇಳಿದ್ನಲ್ಲ, ನಾನು ಇಡ್ಲಿಗೆ ಸಾಂಬಾರು ಯಾವತ್ತೂ ತಿನ್ನಲ್ಲ, ನನಗಿಷ್ಟ ಆಗಲ್ಲ ಅಂಥದ್ರಲ್ಲಿ ಇವತ್ತು ಯಾಕೋ ಆ ಚಳಿಗೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಏನಂದರೆ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ನನಗೆ ಜರ್ಕಿನ್ನು ಬಿಡೋಕ್ಕೆ ಆಗ್ತಾ ಇರಲಿಲ್ಲ, ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಚಳಿ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು, ಅಷ್ಟು ಚಳಿ ಅಂತ ಅನ್ನಿಸ್ತಾ ಇತ್ತು. ಚಳಿ ಇದೆ ಒಟ್ಟಲ್ಲಿ, ಈಗಲೇ ಹಿಂಗೆ ಚಳಿ ಸ್ಟಾರ್ಟ್ ಆಗಿದೆ. ಇನ್ನು ನೆಕ್ಸ್ಟು ಬರೋ ತಿಂಗಳು ಜನವರಿ ಟೈಮ್ಗೆಲ್ಲನೂ ಅದು ಎಷ್ಟು ಚಳಿ ಇರುತ್ತೋ ಅಂತ ಅನ್ನಿಸ್ತಾ ಇದೆ. ಅಷ್ಟು ಚಳಿ ಆಗ್ಬಿಟ್ಟಿದೆ ಇವಾಗಲೇನೆ. ಕೈ ಕಾಲೆಲ್ಲ ಒಡೆಯೋದಕ್ಕೆ ಸ್ಟಾರ್ಟ್ ಆಗಿದೆ. ನನ್ನ ಚರ್ಮ ಅಂತೂ ಮೊದಲೇ ಸುಕ್ಕುಗಟ್ಟದಂಗಿದೆ, ಅದರಲ್ಲಿ ಈ ಚಳಿಗಂತೂ ಫುಲ್ಲು ಹೆಂಗಿರುತ್ತೆ ಅಂದರೆ ಅಜ್ಜಿ ಕೈ ಥರ ನನ್ನ ಹಸ್ಬೆಂಡು ಅದೇ ಅಂತಿರ್ತಾರೆ, ನಿಂದು ಮುದುಕಿ ಥರ ಸ್ಕಿನ್ನು ಆಗ್ಬಿಟ್ಟಿದೆ ಅಂತನ್ಬಿಟ್ಟು. ಹಾಗಾಗಿದೆ ಕೈಗಳೆಲ್ಲನೂ ಇವಾಗಲೇ ಚಳಿಗೆ. ಎಷ್ಟು ಕೋಲ್ಡ್ ಕ್ರೀಮು ಏನು ಹಚ್ಕೊಂಡ್ರು ಅಷ್ಟೇನೆ, ಅದು ಏನು ಪ್ರಯೋಜನನೇ ಬರಲ್ಲ ನನ್ನ ಸ್ಕಿನ್ ಮೇಲೆ. ಹಂಗೆ ಫುಲ್ಲು ಡ್ರೈ ಸ್ಕಿನ್ನು ಒಂದು ಕಡೆ ನಂದು. ಹಂಗಾಗಿ ಈ ಚಳಿನಲ್ಲಿ ಅದು ಇನ್ನೂ ಡ್ರೈ ಆಗಿಬಿಡುತ್ತೆ, ನೋಡೋಕ್ಕಾಗಲ್ಲ ನನ್ನ ಚರ್ಮನ, ಹಂಗಿರುತ್ತೆ. ಇನ್ನು ನಮ್ಮ ಬ್ರೇಕ್ಫಾಸ್ಟು ರೆಡಿ ಆಯಿತು. ಇಡ್ಲಿ ಸಾಂಬಾರು ಬಿಸಿ ಬಿಸಿ ಹೆಂಗಿದೆ ನೋಡಿ, ಚಳಿಗೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಮಾತ್ರ. ಇಡ್ಲಿ ಚೆನ್ನಾಗಿ ಬಂದಿತ್ತು. ಅದು ನಿನ್ನೆ ದೋಸೆಗೆ ಹಾಕಿದ್ದೇನೆ. ನಾವು ಇಡ್ಲಿಗೆ ಅಂತ ಸಪ್ರೇಟಾಗೆಲ್ಲ ರುಬ್ಬಕ್ಕೆ ಹೋಗಲ್ಲ, ದೋಸೆಗೆ ಏನು ರುಬ್ಕೊತೀವಿ ಅಲ್ಲ ಅದೇನೇನೆ. ನನಗೆ ಈ ಇಡ್ಲಿನೇ ಇಷ್ಟ ಆಗೋದು. ನನಗೆ ಈ ಅಕ್ಕಿ ಇಡ್ಲಿ ಅಂದರೆ ಅಕ್ಕಿ ತರಿನಲ್ಲಿ ಮಾಡ್ತಾರೆ, ಅಂದರೆ ರವೆ ರವೆ ಥರ ಇರುತ್ತೆ ಅಲ್ಲ, ಆ ಥರ ಇಡ್ಲಿ ನನಗೆ ಇಷ್ಟ ಆಗಲ್ಲ. ರವೆ ಇಡ್ಲಿನೂ ನನಗೆ ಇಷ್ಟ ಆಗಲ್ಲ, ನಾನು ತಿನ್ನೋದು ಇಲ್ಲ ಹೋಟ್ಲಲ್ಲಿ ರವೆ ಇಡ್ಲಿ ಕೂಡ. ಅಕ್ಕಿ ಇಡ್ಲಿ ಎಲ್ಲಾದರೂ ಸಿಕ್ಕಿದ್ರೆ, ಈ ತಟ್ಟೆ ಇಡ್ಲಿ ಎಲ್ಲ ಸಿಗುತ್ತೆ ನೋಡಿ, ಹಾಗಿದ್ರೆ ಮಾತ್ರ ತಿಂತೀನಿ. ನನಗೆ ಅದು ಮಾತ್ರನೇ ಇಷ್ಟ ಆಗೋದು, ಸಾಫ್ಟಾಗಿರಬೇಕು. ಹಾಗಾಗಿ ನಾವು ಮನೇಲಿ ಕೂಡ ಹಿಂಗೆ ಮಾಡೋದು. ಇನ್ನು ತಿಂಡಿ ಕೂಡ ಮುಗಿಸ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ದೆ, ಚಳಿಗೆ ತಡ್ಕೊಳಕ್ಕಾಗಲಿಲ್ಲ. ಸರಿ ಮನೆ ಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ಬಿಸಿಲಾದರೂ ಕಾಯಿಸೋಣ ಅಂತ ಅಂದ್ಕೊಂಡು ಬಂದೆ. ಮೇಲೆ ಬಂದಮೇಲೆ ನೋಡಿದೆ, ಇದೊಂದು ಹ್ಯಾಂಗಿಂಗ್ ಪಾಟ್ ತಗ್ಲಾಕಿದ್ದೆ ಅಲ್ಲ ನಾನು ಕೆಳಗಡೆ ಮನೆ ಮುಂದೆ, ಅದರಲ್ಲಿ ಇದ್ದಿದ್ದ ಗಿಡ ಯಾಕೋ ಸರಿಯಾಗೇ ಬರ್ತಾ ಇರಲಿಲ್ಲ. ಎರಡು ಗಿಡ ಚೇಂಜ್ ಮಾಡಿದೆ, ಎರಡೂ ಕೂಡ ಒಣಗೋಯ್ತು. ಅದಕ್ಕೆ ತಗೊಂಬಂದು ಮೇಲ್ಗಡೆ ಬಿಸಾಕ್ಬಿಟ್ಟಿದ್ದೆ ಇದನ್ನು. ಆಮೇಲೆ ದುಡ್ಡು ಕೊಟ್ಟು ತೊಗೊಂಬರೋದು ಬಿಸಾಕೋದು, ನೋಡಿದ್ರೆ ಬೈತಾರೆ ಏನೋ ನಮ್ಮ ಮನೆಯವರು ಅಂದ್ಬಿಟ್ಟು, ಸರಿ ಅದನ್ನ ಏನಾದರೂ ಒಂದು ಗತಿ ಕಾಣಿಸೋಣ ಅಂತ ಅಂದ್ಕೊಂಡು ಕುತ್ಕೊಂಡೆ. ಬಿಸಿಲು ಕಾಯ್ಸೋಕ್ಕೆ ಅಂತ ಮೇಲೆ ಬಂದೋಳು ನಾನು. ಅದನ್ನು ನೋಡಿಬಿಟ್ಟು ಆ ಕೆಲಸ ಮಾಡೋದಕ್ಕೆ ಅಂತ ಕುತ್ಕೊಂಡೆ. ಒಂದು ಪಾಟಲ್ಲಿ ಸುಮ್ಮನೆ ಒಂದು ಅಲೋವೆರಾ ಗಿಡ ಇತ್ತು. ಆ ಅಲೋವೆರಾ ಗಿಡ ಸುಮ್ಮನೆ ಯಾಕೆ ವೇಸ್ಟ್ ಆಗಿದೆ ಅಲ್ಲ, ಅದನ್ನೇ ತೆಗೆದು ಇದ್ರಲ್ಲಿ ಇಟ್ಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅಲೋವೆರಾ ಗಿಡಗೆ ಮೇಂಟೆನೆನ್ಸ್ ಕಡಿಮೆ, ಅದಕ್ಕೇನು ಜಾಸ್ತಿ ಮೇಂಟೈನ್ ಮಾಡೋ ಅವಶ್ಯಕತೆ ಇಲ್ಲ, ಆರೈಕೆ ಮಾಡೋ ಅವಶ್ಯಕತೆ ಇಲ್ಲ, ಅದ್ರ ಪಾಡಿಗೆ ಅದು ಬೆಳ್ಕೊಂಬಿಡುತ್ತೆ ಹೆಂಗೋ. ಹಂಗಾಗಿ ಸರಿ ಅದನ್ನೇ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಇದ್ದಿದ್ದನ್ನು ಸುಮ್ಮನೆ ಇತ್ತಲ್ವ ಹೆಂಗಿದ್ರು ಅಂತ ತೆಗೆದು ಅದನ್ನು ಆ ಪಾಟ್ಗೆ ಹಾಕಿದೆ. ಹಾಕಿ ನೀರೆಲ್ಲ ಹಾಕಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಸೆಟ್ ಆಗಲಿ ಚೆನ್ನಾಗಿ, ಆಮೇಲೆ ತಗೊಂಡೋಗಿ ತಗ್ಲಾಕನ ಅಂತ ಅಂದ್ಬಿಟ್ಟು ಬಿಸಿಲಿಗೆ ಕಾಯ್ಸೋಕೆ ಬಂದು ಈ ಕೆಲಸ ಮಾಡಿದೆ ಇವತ್ತು. ಅದೊಂದು ಸ್ವಲ್ಪ ಹೊತ್ತು ಒಂಥರ ಸ್ಟ್ರೆಸ್ ರಿಲೀಫ್ ಅಂತ ಅನಿಸುತ್ತೆ. ಗಿಡಗಳ ಜೊತೆ ಏನಾದರೂ ಕೆಲಸ ಮಾಡ್ತಾಯಿದ್ರೆ, ಗಿಡಗಳ ಜೊತೆ ಮಾತಾಡ್ತಾಯಿದ್ರೆ ಒಂಥರ ಸ್ಟ್ರೆಸ್ ರಿಲೀಫ್ ಆಯಿತು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಆವಾಗವಾಗ ನಾನು ಮನೆ ಮೇಲ್ಗಡೆ ಈ ಥರ ಬಂದು ಏನೋ ಒಂದೊಂದು ಕೆಲಸ ಮಾಡ್ತಾ ಇರ್ತೀನಿ. ಆದರೂ ನನಗಿನ್ನೂ ನಮ್ಮ ಅವಕಾಡೋ ಗಿಡಕ್ಕೆ ಪಾಟ್ ತಗೊಂಬರೋದಕ್ಕೆ ಟೈಮೇ ಆಗ್ತಾಯಿಲ್ಲ, ಕೂಡೇ ಬರ್ತಾಯಿಲ್ಲ ಕಾಲ ಅಂತ ಅನಿಸುತ್ತೆ. ಹೋಗಬೇಕು ಹೋಗಬೇಕು ಅಂತ ಅನ್ಕೊತೀನಿ, ಹೋಗೋಕ್ಕೆ ಆಗ್ತಾಯಿಲ್ಲ. ಅದಕ್ಕೊಂದು ಪಾಟ್ ತಗೊಂಬಂದು ಅದನ್ನು ಸ್ವಲ್ಪ ರೀಪಾಟಿಂಗ್ ಮಾಡಬೇಕು, ದೊಡ್ಡ ಪಾಟಲ್ಲಿ ಹಾಕಬೇಕು ಅದನ್ನು, ಅದಕ್ಕೆ ಜಾಗ ಸಾಕಾಗ್ತಾಯಿಲ್ಲ ಬೆಳೆಯೋದಕ್ಕೆ.
ಮತ್ತು ಮಣ್ಣು ಕೂಡ ಇಲ್ಲ ಅದರೊಳಗಡೆ, ಸ್ವಲ್ಪ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ದೊಡ್ಡ ಪಾಟ್ಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಗಿಡ, ಅದಕ್ಕೇನೆ. ಇನ್ನು ಅದೆಲ್ಲ ಮಾಡಿಬಿಟ್ಟು ಸುಮ್ಮನಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ಎಷ್ಟು ದಿನದಿಂದ ಈ ಬ್ಲೌಸ್ಗೆ ನಾನು ಎಂಬ್ರಾಯ್ಡ್ರಿ ಹಾಕ್ಸ್ಬಿಟ್ಟು ಇಟ್ಟಿದ್ದಿದ್ದು ನಮ್ಮ ಅಮ್ಮನಿಗೆ ಹೇಳ್ತಾನೆ ಇದ್ದೀನಿ, ಅದನ್ನು ಹೊಲಿಲೇ ಇಲ್ಲ. ಕೋಪನೇ ಬರುತ್ತೆ ಹಾಗೇನೇ. ತಗೊಂಬಂದು ಲೈನಿಂಗ್ ಎಲ್ಲ ತಂದ್ಕೊಟ್ಟು ಎಷ್ಟು ದಿನ ಆಯಿತು ತಗೊಂಡು ಒಂದು ಮೂಲೆನಲ್ಲಿ ಹಾಕ್ಬಿಟ್ಟಿದ್ದಾರೆ. ಮೊನ್ನೆ ಕೂಡ ಉಟ್ಕೊಳ್ಳೋಣ ಅಂತ ನೋಡಿದೆ, ಆ ಫಂಕ್ಷನ್ಗೆ ಹೋಗಿದ್ದೆಲ್ಲ, ಹಾಫ್ ಸ್ಯಾರಿ ಫಂಕ್ಷನ್ಗೆ ಹೋದಾಗ ಉಟ್ಕೊಳ್ಳೋಣ ಅಂತ ನೋಡಿದ್ರೆ ಬ್ಲೌಸೇ ಇಲ್ವಲ್ಲ, ಸೀರೆ ಮಾತ್ರ ಇದೆ ಅಂತ ಅಂದ್ಬಿಟ್ಟು ಅವತ್ತು ಕೂಡ ಹೇಳ್ದೆ, ಹೊಲ್ದೇ ಇರಲಿಲ್ಲ. ಸರಿ ಇವತ್ತು ನನಗೆ ಗೊತ್ತಿಲ್ಲ ಅದೇನೋ ಮಾಡು ಹೊಲಿ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡಿದ್ದೀನಿ. ಅದನ್ನು ಕಟ್ ಮಾಡಿಸೋದಕ್ಕೆ ಕಟ್ ಮಾಡಿದ್ದಾರೆ, ಇನ್ನೂ ಹೊಲ್ದಿಲ್ಲ, ಹೊಲಿಯೋದು ಯಾವ ಕಾಲಕ್ಕಾಗುತ್ತೋ. ಕಟ್ ಮಾಡೋದಕ್ಕೆ ಇಷ್ಟು ಟೈಮ್ ಮಾಡಿದ್ದಾರೆ. ಅದನ್ನು ಕಟ್ ಮಾಡೋಕ್ಕೆ ತಲೆ ಕೆಡಿಸ್ಕೊಂಡು ಮಾಡ್ತಾಯಿದ್ರು. ಯಾಕಂದರೆ ಅದು ಡಿಸೈನ್ ಹಂಗೆ ಮಾಡಿ ಹಾಳು ಮಾಡಿ ಇಟ್ಟಿದ್ದಾರೆ. ನಿಮಗೆ ಲಾಸ್ಟ್ ಟೈಮ್ ನನ್ನ ವೀಡಿಯೋ ನೋಡದೇ ಇದ್ದವ್ರಿಗೆ ನೋಡಿ, ಅದರಲ್ಲಿ ಇದೆ. ಏನಂದರೆ ಎಂಬ್ರಾಯ್ಡ್ರಿ ಕೊಟ್ಟಿದ್ದೆ ಅಲ್ಲ, ನೋಡ್ತಾ ಇರ್ಬೋದು, ಎರಡು ಕಡೆ ನೆಕ್ ಡಿಸೈನ್ ಬಂದಿದೆ, ಬ್ಯಾಕ್ ನೆಕ್ ಡಿಸೈನು. ನಾನು ಹೇಳಿದ್ದೊಂದು, ಅವ್ರು ಮಾಡಿದ್ದೊಂದು. ನಿಜವಾಗ್ಲೂ ಆ ಬ್ಲೌಸ್ ಪೀಸ್ನೇ ಹಾಳು ಮಾಡಿಬಿಟ್ರು. ಅದನ್ನು ಕಟಿಂಗ್ ಮಾಡೋಷ್ಟೊತ್ತಿಗೆ ನಮ್ಮ ಅಮ್ಮ ತಲೆ ಕೆಡಿಸ್ಕೊಂಡು ಮಾಡ್ತಾಯಿದ್ರು. ಯಾಕಂದರೆ ಪೀಸೇ ಸಾಕಾಗ್ತಾ ಇಲ್ಲ, ಆ ಥರ ಮಾಡಿಬಿಟ್ಟಿದ್ರು ಅದನ್ನು. ಯಾವ ಕಡೆ ಹೆಂಗೆ ಹಾಕ್ಕೊಂಡು ಹೆಂಗೆ ಕಟ್ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಮಾಡ್ತಾಯಿದ್ರು. ಹಂಗೋ ಹಿಂಗೋ ಮಾಡಿ ಕಟಿಂಗ್ ಮಾಡಿದ್ದಾರೆ. ಅದನ್ನಿನ್ನ ಹೊಲಿಬೇಕು, ಹೊಲ್ದ ಮೇಲೆ ಫುಲ್ಲು ಹೆಂಗೆ ಕಾಣುತ್ತೆ ನೋಡಬೇಕು. ಸುಮ್ಮನೆ ಅನ್ಯಾಯವಾಗಿ ದುಡ್ಡು ಕೊಟ್ಟು ಬ್ಲೌಸ್ ಪೀಸ್ನ ಹಾಳು ಮಾಡಿಸ್ಕೊಂಡನಲ್ಲ ಅಂತ ಬೇಜಾರಾಯಿತು ಅಷ್ಟೇ. ನನಗಿದು ಎರಡನೇ ಪೀಸ್ ಈ ಥರ ಆಗ್ತಾ ಇರೋದು ಎಂಬ್ರಾಯ್ಡ್ರಿ ಕೊಟ್ಟು. ಅದೇನೋ ಗೊತ್ತಿಲ್ಲ, ನನಗೂ ಎಂಬ್ರಾಯ್ಡ್ರಿಗೂ ಆಗ ಬರೋದೇ ಇಲ್ಲ ಅಂತ ಅನಿಸುತ್ತೆ. ಎಂಬ್ರಾಯ್ಡ್ರಿ ಡಿಸೈನ್ ಆಸೆ ಪಟ್ಟು ಮಾಡಿಸ್ದಾಗೆಲ್ಲ ಇದೇ ಥರ ಹಾಳು ಮಾಡಿ ಕೊಡ್ತಾರೆ, ಯಾಕೋ ಗೊತ್ತಿಲ್ಲ. ಅದಕ್ಕೆ ನಾನು ಸುಮ್ಮನೆ ಪ್ಲೈನಾಗಿ ಹೊಲಿಸ್ಕೊಂಬಿಡೋದು, ಯಾವುದೇ ಡಿಸೈನ್ ಬೇಡ ಅಂತ ಅಂದ್ಬಿಟ್ಟು. ಈ ಥರ ಕೊಟ್ಟರೆ ಹಿಂಗೆ ಮಾಡಿ ಕೊಡ್ತಾರೆ, ಏನು ಮಾಡಲಿ ಇನ್ನು. ಅದಕ್ಕೆ ಅದು ಹೆಂಗಾದರೂ ಸರಿ ಅಡ್ಜಸ್ಟ್ ಮಾಡಿ ಕಟ್ ಮಾಡಿ ಹೊಲ್ದ್ಬಿಡು ಹೆಂಗೋ ಒಂಚೂರು ಅಂತ ಅಂದಿದ್ದಕ್ಕೆ ಕಟಿಂಗ್ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಈ ಥರ ಈಸಿಯಾಗಿ ಕಟ್ ಮಾಡಿಬಿಡ್ತಾರೆ ಅವರೇನು ಬ್ಲೌಸ್ಗಳನ್ನ. ಆದರೆ ಈ ಬ್ಲೌಸ್ನ ಸ್ವಲ್ಪ ತಲೆ ಕೆಡಿಸ್ಕೊಂಡ್ರು, ಯಾಕಂದರೆ ಅದು ನೆಕ್ ಎಲ್ಲನೂ ಆ ಕಡೆ ಒಂದು ಈ ಕಡೆ ಒಂದು ಇತ್ತಲ್ಲ, ಯಾವ ಕಡೆ ಹೆಂಗೆ ಹಾಕ್ಕೊಳ್ಳೋದು ಇದನ್ನು ಅಂತ ಅಂದ್ಬಿಟ್ಟು ಸ್ವಲ್ಪ ನೋಡಿ ನೋಡಿ ಕಟ್ ಮಾಡ್ತಾ ಇದ್ದಾರೆ ನಿಧಾನಕ್ಕೆ. ಆದರೂ ಕೂಡ ಒಂದು ಅರ್ಧ ಬಾರ್ಡ್ರ್ ವೇಸ್ಟ್ ಆಯಿತು ನನಗೆ ಬೆನ್ನಿಗೆ. ನನಗೆ ಫುಲ್ ಬಾರ್ಡ್ರ್ ಬೇಕು ಅಂತ ಹೇಳಿದ್ದಿದ್ದು, ಆದರೆ ಅವ್ರು ಮಾಡಿದ ಕೆಲಸಕ್ಕೆ ನನಗೆ ಅರ್ಧ ಬಾರ್ಡ್ರೂನೇ ಬಂದಿದ್ದು. ಜೊತೇಲಿ ಸ್ಕಿನ್ ಸಾರಿ ಏನು ಸ್ಲೀವ್ದು ಅಷ್ಟೇನೆ ನೋಡ್ತಾ ಇರ್ಬೋದು, ಅದೆಲ್ಲ ಹೆಂಗೆ ಸುಕ್ ಸುಕ್ ಥರ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಹಿಂದೆ ಒಂದು ಬಟ್ಟೆ ಏನೋ ಕೊಟ್ಟಿದ್ದಾರೆ, ಅದನ್ನು ಸೇರಿ ಎಂಬ್ರಾಯ್ಡ್ರಿ ಮಾಡಿಬಿಟ್ಟಿದ್ದಾರೆ. ಲೈನಿಂಗ್ ಹೊಲ್ದು ಹೊಲಿಯೋದು ಕೂಡ ಜಾಗ ಇಲ್ಲ, ಆ ಥರ ಮಾಡಿಬಿಟ್ಟಿದ್ದಾರೆ ಎಂಬ್ರಾಯ್ಡ್ರಿ. ಅದನ್ನೇ ನಮ್ಮಮ್ಮ ಬೈತಾ ಇದ್ರು, ದುಡ್ಡು ಕೊಟ್ಟು ಹಾಳು ಮಾಡಿಸ್ಕೊಂಬರ್ತೀಯ, ಬೇಡ ಅಂದರೆ ಕೇಳಲ್ಲ ಅಂತ ಅಂದ್ಬಿಟ್ಟು ಬೈಸ್ಕೊಂಡು ಬೈಸ್ಕೊಂಡು ಮಾಡಿಸ್ಕೊಂಡಿದ್ದಾಯಿತು. ಇನ್ನು ಅದನ್ನು ಹೆಂಗೋ ಮಾಡಿ ಹೊಲಿಸ್ಬೇಕು. ಕಟ್ ಮಾಡಿದ್ದಾರೆ ಇವಾಗ, ಇನ್ನು ಯಾವಾಗ ಹೊಲಿತಾರೋ ನೋಡಬೇಕು, ಹೊಲಿಸ್ಕೊಬೇಕು. ಹೊಲ್ದು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವ್ದಾದ್ರು ಫಂಕ್ಷನ್ಗಳಂತ ಬರ್ತಾನೆ ಇರ್ತವೆ ಅಲ್ಲ, ಉಟ್ಕೊಂಡು ಹೋಗೋಕ್ಕೆ ಸೀರೆಗಳನ್ನ ಅವಾಗ ಹುಡುಕ್ತಾ ಕುತ್ಕೊಳೋದಕ್ಕಾಗಲ್ಲ. ತಂದು ಇದನ್ನು ಆಗಲೇ ಒಂದು ತಿಂಗಳ ಮೇಲೆ ಆಗೋಯ್ತು. ಇದನ್ನು ನಾನು ಸೀರೆ ಅಂದರೆ ಬ್ಲೌಸ್ನ ಎಂಬ್ರಾಯ್ಡ್ರಿ ಮಾಡಿಸಿ ಸೀರೆ ತಂದೆ ಎರಡು ತಿಂಗಳಾಯ್ತು. ವರಮಹಾಲಕ್ಷ್ಮಿ ಹಬ್ಬದಲ್ಲೇನೋ ತೊಗೊಂಬಂದಿದ್ದು ನಾನು.
ಆವಾಗಿಂದ ಇವಾಗವರೆಗೂ ಆ ಬ್ಲೌಸ್ ಹೊಲಿಯೋದಕ್ಕೆ ಕಾಲನೇ ಕೂಡ ಬರಲಿಲ್ಲ. ಇವತ್ತು ಹೆಂಗಾದರೂ ಆಗಲಿ ಸರಿ ಅಂತ ಕಟಿಂಗ್ ಮಾಡಿಸೋದಕ್ಕೆ ಕೂರಿಸ್ಕೊಂಡು ಮಾಡಿಸ್ತಾ ಇದ್ದೀನಿ. ಇನ್ನು ಹಾಗೂ ಹಿಂಗೂ ಕಟಿಂಗ್ ಎಲ್ಲ ಮಾಡಿದ್ದಾರೆ, ಇನ್ನು ಹೊಲಿಬೇಕಷ್ಟೇನೆ. ಸಿಂಪಲಾಗಿ ಕಟ್ ಮಾಡ್ತಾರೆ. ಯಾರಿಗಾದರೂ ಮೆಷರ್ಮೆಂಟ್ ಸಮೇತ ಕಟಿಂಗ್ ಏನಾದರೂ ಬೇಕು ಅನ್ನೋದಾದರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ಒಂದು ವೀಡಿಯೋ ನಾನು ಅದರದ್ದಂತಲೇ ಮಾಡ್ತೀನಿ, ಮೆಜರ್ಮೆಂಟ್ ಸಮೇತ ಹೆಂಗೆ ಕಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಈಗ ಸಿಂಪಲ್ಲಾಗಿ ಮಾಮೂಲಿಯಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ನನ್ನ ಬ್ಲೌಸ್ನ ಈ ಥರ ಕಟ್ ಮಾಡಿದ್ದಾರೆ, ಮೆಜರ್ಮೆಂಟ್ ಸಮೇತ ಎಲ್ಲನೂ ಏನು ಹೇಳೋಕ್ಕೋಗಿಲ್ಲ. ಅವ್ರು ಅಂದಾಜಲ್ಲಿ ಕಟ್ ಮಾಡಿಬಿಡ್ತಾರೆ, ಮೆಜರ್ಮೆಂಟ್ ಎಲ್ಲ ಇಟ್ಕೊಳ್ಳೋಕ್ಕೆ ಹೋಗಲ್ಲ. ಬ್ಲೌಸು ಅಳತೆ ನೋಡಿಕೊಂಡು ಕಟ್ ಮಾಡಿಬಿಡ್ತಾರೆ. ಈ ಏನು ಇಂಚಸ್ಗಳನ್ನ ಲೆಕ್ಕ ಹಾಕ್ಕೊಂಡು ಎಲ್ಲ ಕಟ್ ಮಾಡ್ತಾರೆ ಅಲ್ಲ, ಆ ಥರ ಎಲ್ಲ ಅವ್ರಿಗೆ ಬರಲ್ಲ, ಅವ್ರು ಹಂಗೆ ಕಲಿತೂ ಇಲ್ಲ. ಈ ಬುಕ್ಕಲ್ಲಿ ಬರ್ಕೊಂಡಿದ್ದು ಮಾಡ್ತಾರೆ ನೋಡಿ, ಆ ಥರ ಎಲ್ಲ ಅವ್ರು ಯಾವತ್ತೂ ಕಲ್ತಿಲ್ಲ, ಅವ್ರು ಈ ಥರನೇ ಕಲ್ತಿರೋದು. ಹಾಗಾಗಿ ಹೀಗೆ ಕಟ್ ಮಾಡೋದು. ಅದಕ್ಕೆ ಬ್ಲೌಸ್ ಅಳತೆ ತೊಗೊಂಡು ಹಾಗೆ ಕಟ್ ಮಾಡಿಬಿಡ್ತಾರೆ. ಇನ್ನು ಕಟಿಂಗ್ ಕೂಡ ಮಾಡಿ ಇಟ್ಟಿದ್ದಾರೆ. ನೋಡೋಣ ಬ್ಲೌಸ್ ಹೊಲ್ದ ಮೇಲೆ ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ. ಏನೋ ಒಟ್ಟಿನಲ್ಲಿ ಒಂದು ಕತೆ ಆಗಿದೆ, ಹೆಂಗೋ ಹಂಗೆ ಹೊಲಿಸ್ಕೊಂಡ್ರೆ ಆಯಿತು. ಬ್ಲೌಸ್ ಪೀಸ್ ಚೆನ್ನಾಗಿತ್ತು, ಸ್ಯಾರಿ ಚೆನ್ನಾಗಿದೆ, ಅದನ್ನು ಉಟ್ಕೊಳ್ಳೋಣ ಅಂತಂದರೆ ಬ್ಲೌಸೇ ಇಲ್ದಿರ ಇಷ್ಟು ದಿನ ಅದಕ್ಕೆ ವೆಯ್ಟ್ ಮಾಡಿದ್ದಾಯಿತು. ಕೊನೆಗೆ ಕಟ್ ಮಾಡಿಸಿದ್ದೀನಿ. ಹೊಲಿಸಿದ ಮೇಲೆ ಹೆಂಗಿರುತ್ತೋ ಏನೋ ನೋಡಬೇಕು. ಇನ್ನು ಇವತ್ತಿನ ವ್ಲಾಗು ಇಷ್ಟೇನೇ ನಮ್ಮದು. ಶುಕ್ರವಾರ ಶುರು ಮಾಡಿದವಳು ಶನಿವಾರದವರೆಗೂ ಮಾಡಿದ್ದೀನಿ. ಶನಿವಾರ ಮಧ್ಯಾಹ್ನ ವ್ಲಾಗ್ನ ಎಂಡ್ ಮಾಡ್ತಾ ಇರೋದು. ಇನ್ನು ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗು ಇನ್ನು ಇದಕ್ಕಿಂತ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಒಂದು ಸೆವೆಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ ವೀಡಿಯೋನ, ಹಾಗೆ ನೋಡ್ತಾ ಇದ್ದೀರಾ, ಲೈಕ್ ಕೂಡ ಮಾಡ್ತಾ ಇಲ್ಲ ಯಾರೂ. ವೀಡಿಯೋ ನೋಡಿದ್ಮೇಲೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನಂದರೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ಅಷ್ಟೇನೆ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಬೇರೆ ಇನ್ನೇನು ಆಗಲ್ಲ. ಲೈಕು ಕಮೆಂಟು ಹಾಕಿದಾಗ ನಮಗೊಂದು ಖುಷಿ ಆಗುತ್ತೆ, ಓಕೆ ನಮ್ಮ ವೀಡಿಯೋನ ನೋಡ್ತಾ ಇದ್ದಾರೆ ಒಂದಷ್ಟು ಜನ ಅಂತ ಒಂಚೂರು ಖುಷಿ ಆಗುತ್ತೆ, ಸಮಾಧಾನ ಆಗುತ್ತೆ. ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಕೂಡ ಬರುತ್ತೆ ನಮಗೆ. ಹಾಗಾಗಿ ಯಾರೇ ಆದರೂ ಸರಿನೇ, ಯಾರ ಯೂಟ್ಯೂಬರು ವೀಡಿಯೋ ನೋಡ್ತಿದ್ರು ಸರಿನೇ, ಒಂದು ಕಮೆಂಟ್ ಹಾಕೋದ್ರಿಂದ ಏನು ಕಳ್ಕೊಳ್ಳಲ್ಲ ನೀವು. ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಮಾಡಿ, ವಿಡಿಯೋ ನೋಡಿರ್ತೀರ ಪೂರ್ತಿಯಾಗಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಯಾಕಂದರೆ ವಿಡಿಯೋ ಅಷ್ಟು ಕಷ್ಟಪಟ್ಟು ಮಾಡಿರ್ತೀವಿ ಅಲ್ಲ, ಅದು ನೋಡದೇ ಇದ್ದಾಗ ಬೇಜಾರಾಗತ್ತೆ. ಜೊತೇಲಿ ಅದೇ ಯಾಕೆ ಮಾಡಬೇಕು ಅನ್ನೋಷ್ಟು ಬೇಜಾರಾಗತ್ತೆ. ವಿಡಿಯೋ ನೋಡಿದ್ರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ, ಪಟ್ಟಿದ್ದ ಕಷ್ಟಕ್ಕೆ ಏನೋ ಒಂದು ಸಾರ್ಥಕ ಆಯಿತು ಅನ್ನೋ ಅಷ್ಟು ಇದಾಗತ್ತೆ. ಇನ್ನು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ಗಳಾಕಿ ಲೈಕ್ಗಳು ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನನ್ನ ವೀಡಿಯೋಗೆ, thank you so much ಎಲ್ಲರಿಗೂ. ಇಲ್ಲಿವರೆಗೂ ನನ್ನ ಚಾನಲ್ ಶುರುವಾದಾಗಿಂದ ಇಲ್ಲಿ ತನಕ ಐದು ತಿಂಗಳಾಗ್ತಾ ಇದೆ. ಅಲ್ಲಿಂದ ಇಲ್ಲಿವರೆಗೂ ಹಳೊಬ್ರು ಕೂಡ ಇವಾಗಲೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹೊಸಬ್ರು ಇನ್ನೂ ಈಗ ಜಾಯಿನ್ ಆಗ್ತಾ ಇರೋರು ಕೂಡ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ಗಳನ್ನ ಹಾಕಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನನ್ನ ಹೊಸ ವೀಡಿಯೋಗಳ ಜೊತೆ ನನ್ನ ಹಳೇ ವೀಡಿಯೋಗಳ್ನೂ ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ please. Thank you so much ಎಲ್ಲರಿಗೂ ನನಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಪ್ರ ಒಬ್ಬರ ಒಬ್ಬ ಒಬ್ಬ ಯೂಟ್ಯೂಬರ್ಗೆ ಇದೇ ಬೇಕಾಗಿರೋದು. ಜನಗಳು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದಾಗಲೇ ಅಲ್ವಾ ಅವ್ರು ಪಟ್ಟಿದ್ದ ಕಷ್ಟಕ್ಕೆ ಸಾರ್ಥಕತೆ ಸಿಗೋದು. ಅದನ್ನು ನನಗೆ ಕೊಡ್ತಾ ಇದ್ದೀರಾ ಅಂತ ನಾನು ಖುಷಿಯಾಗಿದ್ದೀನಿ. Thank you so much ಎಲ್ಲರಿಗೂ. ಯಾರೆಲ್ಲ ನನ್ನ ವೀಡಿಯೋಸ್ನ ಕೊನೆ ತನಕ ನೋಡಿ ನನಗೆ ಕಮೆಂಟ್ಗಳು ಹಾಕಿ ಲೈಕ್ಸ್ಗಳು ಮಾಡಿ ಸಪೋರ್ಟ್ ಮಾಡ್ತಿದ್ದೀರಲ್ಲ ಎಲ್ಲರಿಗೂ thank you so much. ಇನ್ನೂ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಚೆನ್ನಾಗಿ ವೀಡಿಯೋಗಳನ್ನ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಅದೇ ಥರ ವೀಡಿಯೋಸ್ನ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ನನ್ನ ಲೈವಲ್ಲಿ ತುಂಬ ಜನ ಕೇಳ್ತಾ ಇರ್ತಾರೆ ಸುಮಾರು ವೀಡಿಯೋಸು ಈ ಥರ ಮಾಡಿ ಆ ಥರ ಮಾಡಿ ಅಂತ. ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ, ಮಾಡ್ತೀನಿ ಕೂಡ. ಸ್ವಲ್ಪ ಟೈಮ್ ಬೇಕಾಗತ್ತೆ ಅಷ್ಟೇನೆ. ಒಂದೇ ಸಲ ಎಲ್ಲ ವೀಡಿಯೋಸ್ನು ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ನನಗೂ ಕೂಡ. ಸ್ವಲ್ಪ ಟೈಮ್ ಕೊಟ್ಟರೆ ನಾನು ಕೂಡ ಎಲ್ಲನೂ ಮಾಡ್ತೀನಿ, ಎಲ್ಲ ಥರ ವೀಡಿಯೋಸ್ನು ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ನನ್ನ ಡೈಲಿ ವ್ಲಾಗ್ಸ್ಗಳು ಇದೇ ಥರ ಬರ್ತಾ ಇರುತ್ತೆ. ನನ್ನ ಎಲ್ಲ ವ್ಲಾಗ್ಸ್ಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ಇನ್ನು ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಗಳು ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸು ಎಲ್ಲರಿಗೂ ಶೇರ್ ಮಾಡಿದ್ರೆ ಅವರು ಒಂದು ಸ್ವಲ್ಪ ಜನ ನೋಡ್ತಾರೆ, ಅವ್ರಿಗಿಷ್ಟ ಆದರೆ ಅವರು ಇನ್ನೊಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡ್ತಾರೆ ಅಲ್ವಾ. ಹಾಗಾಗಿ ನನ್ನ ವೀಡಿಯೋಸು ಕೂಡ ವ್ಯೂಸ್ ಬರುತ್ತೆ ಚೆನ್ನಾಗಿ ಅಂತ ಕೇಳ್ಬೋದು ಅಷ್ಟೇನೆ. ಇನ್ನು thank you so much ನನ್ನ ವೀಡಿಯೋನ ನೋಡಿದ್ದಕ್ಕೆ, ನೋಡ್ತಾ ಇರೋದಕ್ಕೆ, ಕಮೆಂಟ್ಗಳು ಮಾಡ್ತಾ ಇರೋದಕ್ಕೆ thank you. Next ವ್ಲಾಗಲ್ಲಿ ಸಿಗ್ತೀನಿ. Take care, bye bye. Next vlog ಇದಕ್ಕಿಂತ ಚೆನ್ನಾಗಿ ಮಾಡೋ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಬ್ಲೌಸ್ನ ಹೊಲಿಸ್ಬಿಟ್ಟು ಆ ಬ್ಲೌಸ್ನ ನಿಮಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತನ್ಬಿಟ್ಟು. ನೆಕ್ಸ್ಟ್ ವ್ಲಾಗ್ ಅಂದರೆ ಒಂದು ಎರಡು ದಿನ ಆಗುತ್ತೆ ಅನಿಸುತ್ತೆ ನಮ್ಮಮ್ಮ ಹೊಲಿಯೋದಕ್ಕೆ, ನೋಡೋಣ. ಒಟ್ನಲ್ಲಿ ಆದರೆ ನೆಕ್ಸ್ಟ್ ವ್ಲಾಗಲ್ಲೇ ತೋರಿಸ್ತೀನಿ ನಾನು ಹೆಂಗಿದೆ ಅಂತ ಅಂದ್ಬಿಟ್ಟು, ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಏನೋ ಒಂದು ಹಾಳಾಗಿರೋ ಬ್ಲೌಸ್ನ ರೆಡಿ ಮಾಡ್ತಾ ಇದ್ದಾರೆ, ಏನೋ ಒಂದು ರೆಡಿ ಮಾಡಲಿ ಸದ್ಯಕ್ಕೆ. ಸುಮ್ಮನೆ ದುಡ್ಡು ಕೊಟ್ಟಿರೋದು ವೇಸ್ಟ್ ಆಗಬಾರ್ದು ಅಲ್ಲ, ಸುಮ್ಮನೆ ನಮ್ಮ ಮನೆಯವ್ರ ಹತ್ರ ಬೈಸ್ಕೊಬೇಕು ಈ ಥರ ದುಡ್ಡು ವೇಸ್ಟ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು, ಅದಕ್ಕೇನೆ. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.